ಇನ್ನು ಅದ್ಯಾರೋ Pradeep Eshwar ಅಂತೆ, ಅವರು MLA.
Eshwar ಅವರು. ಹ್ಞೂ ಸರ್.
ಅವ್ರೇನು ಸುಮ್ಮನಿರೋಕ್ಕಾಗಲ್ವೇನ್ರಿ ಅವ್ರಿಗೆ?
ಇಲ್ಲ, ಅವ್ರಿಗೆ ಮಾತಾಡಿ ಅಭ್ಯಾಸ ಜಾಸ್ತಿ ಅಲ್ಲ ಸರ್.
ಹೌದಾ?
Pradeep Eshwar, ನಿನ್ಗೆ ಏನಾಗಿದೆ ಈಗ? ಕೈಯಲ್ಲಿ ಕಬ್ಬಿನ ಏನಾದ್ರು ಕೊಡಿ ಒಂದು, ಕುತ್ಕೊಳ್ಳಿ.
ಇಲ್ಲ, you stop talking. ಇಲ್ಲ, ಒಂದು ಸ್ವಲ್ಪ ದಿನ ಪಾಲಿಟಿಕ್ಸ್ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಬಿಡ್ತಾ ಇರಬೇಡಿ ರೈಲು. ಈಗ ಆಯ್ತು, ಅವ್ರು ಹೇಳೋದು ಹಕ್ಕಿದೆ ಅವ್ರಿಗಿದೆ, ಅವ್ರು ಹೇಳಲಿ ಪಾಪ, ನಂದೇ ತಪ್ಪಿದೆ, ಅವ್ರ ಬಗ್ಗೆ ನನಗೆ ವೈಯಕ್ತಿಕ ಕೋಪ ಅಲ್ಲ.
ಸ್ಟೇಟ್ಮೆಂಟ್.
Need to have some control on your tongue ಅನ್ಸತ್ತೆ ಯಾಕೋ.
ಈ ಮನೇಲಿ ಏನ್ ಮಾಡಿದ್ರು ತಪ್ಪಪ್ಪ.
ಈ ಸುಖಕ್ಕೆ ಆ ಮಾನ್ಯ ಸ್ಪೀಕರ್ ಸಾಹೇಬ್ರು ದಿನಕ್ಕೆ 6-6 ಸ್ಕೂಲು 8-8 ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದಲ್ಲಿ ಗ್ಯಾಲರಿಲಿ ಕೂರಿಸ್ತಿದಾರಂತೆ. ನಿಮ್ಗೆ ಕೈ ಮುಗಿದು ಕೇಳ್ಕತ್ತೀನಿ, ಆ ಮಕ್ಕಳನ್ನ ಕರೆಸ್ಬೇಡ್ರಿ ಸ್ಪೀಕರ್ ಸಾಹೇಬ್ರೆ.
ಯಾಕೆ ಸರ್?
ಮಾನ ಮರ್ಯಾದೆ ನಾಚಿಕೆ ಎಲ್ಲ ಹಿಂಗೆ ಹರಾಜು ಹಾಕೋಬೇಡ್ರಿ ಕರೆಸ್ಬಿಟ್ಟು. ಆ ಮಕ್ಕಳು ಏನು ಅಭಿಪ್ರಾಯ ತಗೊಂಡು ಹೋಗ್ಬೇಕ್ರಪ್ಪ ಸದನದಿಂದ?
ಅವ್ರು ಕಲಿಯೋದೇನಿರುತ್ತೆ?
ಏನು ಕಲ್ತ್ಕೊಳ್ಬೇಕಾಗಿದ್ದಿದ್ದೀಗ ಅವರಲ್ಲಿ? ಭಾಷಾ ಪ್ರಯೋಗವೋ, ಏಕವಚನ ಬಹುವಚನ ಪ್ರಯೋಗವೋ, ಕಳ್ಳ, ಲೂಟಿಕೋರ, ಭ್ರಷ್ಟ, ದರೋಡೆಕೋರ, ಪಿತಾಮಹ, ಕಿಂಗು, ಕರಪ್ಷನ್ನು, ಎಂಪರರು, ಚಕ್ರವರ್ತಿ, ಅದೋ ನಿಮ್ಮ ನಡವಳಿಕೆಗಳನ್ನು ದಯವಿಟ್ಟು ಕರೆಸ್ಬೇಡ್ರಿ ಸ್ಪೀಕರ್ ಸರ್.
ಮಾಡಿದ್ದನ್ನು ಸಮರ್ಥಿಸ್ಕೊಳ್ಳೋದು ಹೇಗೆ?
ನಿಮಗೇನಾದರೂ ಗೌರವ ಇದ್ದರೆ ನಮ್ಮ ಮಾನ ಮರ್ಯಾದೆ ಉಳಿಸಿ. ಯಾಕೆ ಮುಂದಿನ ಜನ್ರೇಷನ್ ಹಾಳು ಮಾಡ್ತೀರಿ ಸುಮ್ಮನೆ ಕರೆಸ್ಬಿಟ್ಟು?
ಅಷ್ಟೆ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.